ಶಾಲಾ ಮಕ್ಕಳ ಶೂ ಮತ್ತು ಸಾಕ್ಸ್ಗೆ ದಾನಿಗಳ ಮೊರೆ ಹೋಗಿದೆಯಂತೆ ರಾಜ್ಯ ಸರ್ಕಾರ. ಸಾಂಕೇತಿಕವಾಗಿ ಇದನ್ನ ಏನಂತ ಕರೀರಿ ಸಿದ್ದರಾಮಯ್ಯನವರೇ? ಹಾಂ, ಏನಂತ ಕರಿಬೇಕು? ಸಾಂಕೇತಿಕವಾಗಿ ಏನಾರು ಕರೆದ್ಗಿರ್ದು ಬಿಟ್ರೆ ನಾನು ಅಪ್ಪಿ ತಪ್ಪಿ. ಹಾಂ ಸರಿ, ಅದಕ್ಕೆ BJPಯವರು ಬೂಟ್ ಪೇ ಅಂತ QR scan ಏನೋ ಮಾಡಿಬಿಟ್ಟಿದ್ದಾರೆ ಅಂತ ಇವ್ರು ಮಾಡಿದ್ರಲ್ಲ 40% ಅಂತ ಅವ್ರು ಮಾಡಿದ್ದಾರೆ. ಈಗ ಮಾಡಿ ಅಣಗಿಸಿ ಬೆಂಡೆತ್ತಿದ್ದಾರೆ.
ಪೇಸಿಎಂ.
ಇನ್ನೇನು ಬೆಂಡೆತ್ತೋ ಕಾರ್ಯಕ್ರಮನೇ ಸರಿ ಇದೆ. ದಿವಾಳಿಯಾಗಿ ಹೋಗಿದ್ದೀರಿ, ಶೂ ಕೊಡೋಕ್ಕೆ ಕಾಸಿಲ್ಲ, ಹಾಳಾಗಿ ಹೋಗ್ಲಿ ಅಂದರೆ ಅದಕ್ಕೊಂದು 111 ಕೋಟಿನೋ ಏನೋ ರಿಲೀಸ್ ಮಾಡಿದ್ರಲ್ಲಪ್ಪ ಅನುದಾನನ, ಅದೆಲ್ಲೋಯ್ತದು ಅಂತ BJPಯವ್ರ ಪ್ರಶ್ನೆ. ಸರಿ ಇದೆ ಆ ಪ್ರಶ್ನೆ. ದಾನಿ ಕತೆಗೆ ಆಮೇಲೆ ಬರೋಣ.
ಈ ದುಡ್ಡೇನಾಯ್ತು?
ಈ ದುಡ್ಡು ಏನಾಯ್ತದ ಹಂಗಾರೆ? ಕೊಟ್ಟಿದ್ರ 111 ಕೋಟಿನ?
ಹಾಂ ಸರ್.
ಅದೆಲ್ಲೋಯ್ತದು ಆ ದುಡ್ಡು? ಏನು ನೋಡ್ರಪ್ಪ, ಯಾವನ್ ಶೂ ತಿಂದವನು? ಹಾಂ, ಶೂ ತಿಂದ ಗಿರಾಕಿ ಯಾರು ನೋಡಿ, ನಂಬಕ್ ಬರಲ್ಲ ಈ ರಾಜ್ಯ.
ಹೌದು,
ಏನು ಬೇಕಾರೆ ಹೇಸಿಗೆ ತಿನ್ನೋರ್ಗೆ ಶೂ ತಿನ್ನಕ್ಕಾಗಲ್ವೇನ್ರಿ?
ಹಾಂ, ಅದಕ್ಕೆ.
ಒಳ್ಳೆ ಕತೆ ಆಯಿತು.